ಗೀತಾ ಮಹಾತ್ಮೆ. ಪ್ರಳಯ ಕಾಲದಲ್ಲಿ ಸೂಕ್ಷ್ಮ ರೂಪಿಯಾಗಿ ಭಗವಂತನಲ್ಲಿ ಲೀನವಾಗಿರುವ ಜಡ ಜೀವಗಳನ್ನು ತನ್ನ ಅಧೀನದಲ್ಲಿರುವ ಪ್ರಕೃತಿಯನ್ನು ಬಳಸಿ ಮತ್ತೆ ಮತ್ತೆ ಸೃಷ್ಟಿಸುತ್ತಾನೆ ಭಗವಂತ. ಅವನ ಈ ಸೃಷ್ಟಿ ಮತ್ತು ಸಂಹಾರದ ಚಕ್ರವು ನಿರಂತರವಾದುದು. ಈ ಹಿಂದೆ ಅನಂತ ಬ್ರಹ್ಮಾಂಡಗಳ ಸೃಷ್ಟಿಯಾಗಿದೆ, ಲಯವೂ ಆಗಿದೆ. ಆದ್ದರಿಂದಲೇ ಭಗವಂತನನ್ನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಎಂದಿದ್ದಾರೆ. ಹೀಗೆ ನಿರಂತರ ಸೃಷ್ಟಿ ಲಯವನ್ನು ಮಾಡುವ ಭಗವಂತನಿಗೆ ಯಾವ ಕರ್ಮವೂ ಅಂಟುವುದಿಲ್ಲ. ಭಗವದ್ಗೀತೆಯ ಅಧ್ಯಾಯ 9ರ 9ನೇ ಶ್ಲೋಕದಲ್ಲಿ ಅವನೇ ಹೇಳುವಂತೆ, ನ ಚ ಮಾಂ ತಾನಿ ಕರ್ಮಾಣಿ ನಿಬಧ್ನಂತಿ ಧನಂಜಯ ಉದಾಸೀನವದಾಸೀನಂ ಅಸಕ್ತಂ ತೇಷು ಕರ್ಮಸು. ಈ ಕರ್ಮಗಳನ್ನು ನಾನು ಮಾಡುತ್ತಿರುವುದು ಹೌದಾದರೂ ಮಾಡಿಯೂ ಮಾಡದವನಂತೆ ಇದ್ದು ಬಿಡುತ್ತೇನೆ. ನನಗೆ ಇವುಗಳ ಜೊತೆ ಯಾವುದೇ ನಂಟಿಲ್ಲ. ಆದ್ದರಿಂದ ಈ ಕರ್ಮಗಳು ನನ್ನನ್ನು ಕಟ್ಟಿಹಾಕಲಾರವು. ಇದು ಕರ್ಮ ಸಿದ್ಧಾಂತದ ಬಹು ಮುಖ್ಯವಾದ ಶ್ಲೋಕ. ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಬ್ಬರೂ ತಮ್ಮ ನಿಯತ ಕರ್ಮಗಳನ್ನು ಮಾಡಲೇಬೇಕು. ಅದಕ್ಕೆ ಭಗವಂತನೂ ಹೊರತಲ್ಲ. ಸೃಷ್ಟಿ ಲಯಗಳನ್ನು ಮಾಡುವುದು ಅವನ ಕರ್ತವ್ಯ. ಆದರೆ ಈ ಸೃಷ್ಟಿಯಿಂದ ಅವನಿಗೆ ಯಾವ ಲಾಭವೂ ಇಲ್ಲ. ಉದಾಹರಣೆಗೆ, ಸೂರ್ಯನು ದಿನ ಬೆಳಗ್ಗೆ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಒಂದು ದಿನವೂ ಇದಕ್ಕೆ ತಪ್ಪಿದ್ದಿಲ್ಲ. ಆದರೆ ಸೂರ್ಯನಿಗೆ ಈ ಭೂಮಿಯಿಂದ ಆಗಬೇಕಾದುದು ಏನೂ ಇಲ್ಲ. ಆದರೆ ಭೂಮಿಯಲ್ಲಿರುವ ಸಕಲ ಚರಾಚರಗಳು ಅವನನ್ನೇ ಅವಲಂಬಿಸಿವೆ. ಜಡಕ್ಕೆ ಜೀವವನ್ನು ತುಂಬುವುದು, ಅವರವರ ಕರ್ಮ ಫಲವನ್ನು ಭೋಗಿಸಿದ ಬಳಿಕ ಜೀವವನ್ನು ಜಡವಾಗಿಸುವುದು, ಇದೇ ಆ ಭಗವಂತನಾಡುವ ಬೊಂಬೆಯಾಟ. ನಾವೆಲ್ಲ ಅದರಲ್ಲಿ ಪಾತ್ರಧಾರಿಗಳು ಮಾತ್ರ. ಎಲ್ಲರೂ ಅವರವರ ಕರ್ಮಗಳಿಂದ ಬಂಧಿತರಾಗಿ ಅವನೆಳೆಯುವ ದಾರದ ತಾಳಕ್ಕೆ ಸರಿಯಾಗಿ ಕುಣಿಯಲೇಬೇಕು. ಆದ್ದರಿಂದ ಕರ್ಮ ಫಲತ್ಯಾಗದ ಮೂಲಕ ಕೇವಲ ಕರ್ತವ್ಯ ದೃಷ್ಟಿಯಿಂದ ಕರ್ಮ ಮಾಡಿ ಕರ್ಮ ಫಲದ ನಂಟು ಅಂಟದಂತೆ ಎಚ್ಚರವಾಗಿರೋಣ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾ ತೇ ಸಂಗೋಸ್ತ್ವ ಕರ್ಮಣಿ. ಈ ಶ್ಲೋಕದಲ್ಲಿ ಭಗವಂತ ಹೇಳಿದ್ದು ಇದನ್ನೇ ಅಲ್ಲವೇ? ಹರಿ ಓಂ.